ಫುಲೆ ಅವರ ಹುಟ್ಟುಹಬ್ಬದ ಆಚರಣೆಗಾಗಿ ಇಲ್ಲಿ ಸೇರ್ಕೊಂಡಿದ್ದೀವಿ. ಮತ್ತು ರಶ್ಮಿರವರು ಮತ್ತು ಇಬ್ಬರು ವಿದ್ಯಾರ್ಥಿಗಳು ಫೋಟೋಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಸಾವಿತ್ರಿಬಾಯಿ ಫುಲೆ ಜಿಂದಾಬಾದ್, ಜ್ಯೋತಿಬಾಯಿ ಫುಲೆ ಜಿಂದಾಬಾದ್. ಭಾರತ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಯಾರು ಹೇಳಿ? ನಮ್ಮ ಭಾರತ ದೇಶದ ಮೊದಲ ಮಹಿಳಾ ಶಿಕ್ಷಕ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರು ಜನವರಿ ಮೂರು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಸೈರಂಗ್ ಎಂಬ ಒಂದು ಹಳ್ಳಿಯಲ್ಲಿ ಜನಿಸ್ತಾರೆ. ತಂದೆ ತಾಯಿ ಲಕ್ಷ್ಮಿ, ತಂದೆ ಬಂದು ಪಾಟೀಲ್ ಅಂತೇಳಿ. ಬ ಸಾವಿತ್ರಿಬಾಯಿ ಫುಲೆ ಅವರು ಕೂಡ ಹತ್ ತನ್ನ ಹತ್ತನೇ ವಯಸ್ಸಿನಲ್ಲಿ ಜ್ಯೋತಿಬಾಯಿ ಫುಲೆ ಅವ್ರನ್ನ ವಿವಾಹ ಆಗ್ತಾರೆ. ವಿವಾಹ ಆದ ನಂತರದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರಿಗೆ ಅವರ ಮೊದಲ ಪಾಠಶಾಲೆನೇ ಮನೆ ಆಗಿರುತ್ತೆ. ಯಾಕೆಂದರೆ ಜ್ಯೋತಿಬಾಯಿ ಫುಲೆ ಅವರನ್ನೇ ಸಾವಿತ್ರಿಬಾಯಿ ಫುಲೆ ಅವರಿಗೆ ಶಿಕ್ಷಣವನ್ನು ನೀಡ್ತಕ್ಕಂಥದ್ದು. ತಮ್ಮ ಶಿಕ್ಷಣ ಮುಗಿದ ನಂತರದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ಸಾವಿತ್ರಿಬಾಯಿ ಫುಲೆ ಅವರು ಮುಂದಾಗ್ತಾರೆ. ಮುಂದಾದ ನಂತರದಲ್ಲಿ ಸಾವಿತ್ರಿಬಾಯಿ ಫುಲೆ ಹಾಗೂ ಜ್ಯೋತಿಬಾಯಿ ಫುಲೆ ಇಬ್ಬರೂ ಕೂಡ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡಬೇಕು ಅನ್ನೋದರಲ್ಲಿ ಮುಂದೆ ನಿಲ್ತಾರೆ. ಜೊತೆಗೆ ಆ ಹತ್ತೊಂಬತ್ತನೇ ಶತಮಾನ ಏನಿರುತ್ತೆ, ಆ ಶತಮಾನದಲ್ಲಿ ಏನು ಬ್ರಾಹ್ಮಣಶಾಹಿ ವರ್ಗಗಳಿರ್ತಾರೆ, ಅವರು ದಲಿತ ಸಮುದಾಯಕ್ಕೆ ಹಾಗೂ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಶಿಕ್ಷಣವನ್ನು ನೀಡಬಾರ್ದು. ಮನು ಬಂದು ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಸ್ವಾತಂತ್ರ್ಯವನ್ನು ಪಡ್ಕೊಳ್ಳೋಕ್ಕೆ ಅರ್ಹರಲ್ಲ, ಸ್ವತಂತ್ರರಲ್ಲ ಅಂತ ಹೇಳ್ತಾರೆ. ಈ ರೀತಿ ಹೆಣ್ಣು ಮಕ್ಕಳು ಮತ್ತು ಹಾಗೂ ದಲಿತ ಸಮುದಾಯ ಮಕ್ಕಳಿಗೆ ಶಿಕ್ಷಣ ಶಿಕ್ಷಣದಿಂದ ಅವರನ್ನ ವಂಚಿಸಲ್ಪಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ದಿಟ್ಟತನದಿಂದ ನಿಂತು ಆ ಸಮಾಜವನ್ನು ವಿರೋಧಿಸಿ, ಇಲ್ಲ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡಬೇಕು, ದಲಿತ ಸಮುದಾಯದ ಮಕ್ಕಳಿಗೂ ಕೂಡ ಶಿಕ್ಷಣ ಸಿಗಬೇಕು ಅಂತೇಳಿ ಹೋರಾಟವನ್ನು ಮಾಡಿದಂಥವ್ರು. ಆ ಸಂದರ್ಭದಲ್ಲಿ ಸಾವಿರದ ಒಂಬ ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಪುಣೆಯಲ್ಲಿ ಒಂದು ಶಾಲೆಯನ್ನು ತೆರೆದು ಮಕ್ಕಳಿಗೆ ಶಿಕ್ಷಣವನ್ನು ನೀಡ್ತಾರೆ.
ಆ ಸಂದರ್ಭದಲ್ಲೂ ಕೂಡ ಸಾವಿತ್ರಿಬಾಯಿ ಫುಲೆ ಅವರು ಏನು ಮಕ್ಕಳಿಗೆ ಹೋಗಿ ಶಿಕ್ಷಣವನ್ನು ಕೊಡ್ಲಿಕ್ಕೆ ಹೋಗ್ತಾರೋ ಅಲ್ಲಿ ಅವ್ರಿಗೂ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಹೆಂಗಂತಂದ್ರೆ ಶಾಲೆಗೆ ಹೋಗಿ ಮಕ್ಕಳಿಗೆ ಪಾಠ ಮಾಡಬೇಕಿರುತ್ತೆ. ಆವಾಗ ಅವ್ರು ಹೋಗೋ ದಾರಿನಲ್ಲೇನೆ ಅವ್ರ ಮೇಲೆ ಕಲ್ಲನ್ನು ಎಸೆಯುವಂಥದ್ದು, ಸಗಣಿ ನೀರನ್ನೇ ಎರಚುವಂಥದ್ದು, ಕೆಸರನ್ನ ಎರಚುವಂಥದ್ದು, ಈ ರೀತಿಯ ಕೆಲಸಗಳನ್ನು ಮಾಡ್ತಾರೆ. ಆ ಸಂದರ್ಭದಲ್ಲೂ ಕೂಡ ಸಾವಿತ್ರಿಬಾಯಿ ಫುಲೆ ಅವರು ಧೃತಿಗೆಡಲ್ಲ. ಯಾಕೆ ಅಂತಂದ್ರೆ ಮುಂಚಿತವಾಗಿನೇ ಒಂದು ಅವರ ಒಂದು ಬ್ಯಾಗ್ನಲ್ಲಿ ಒಂದು ಸೀರೆಯನ್ನ ಇಟ್ಕೊಂಡು ಒಂದು ಸೀರೆಯನ್ನ ಧರಿಸ್ಕೊಂಡು ಹೋಗ್ತಿರ್ತಾರೆ. ಆ ಸಂದರ್ಭದಲ್ಲಿ ಸಗಣಿ ನೀರನ್ನಾದ್ರೂ ಎರಚಲಿ, ಕಲ್ಲನ್ನಾದ್ರೂ ತೂರ್ಲಿ, ಏನಕ್ಕೂ ಧೃತಿಗೆಡದೆ ಶಾಲೆಗೆ ತಲುಪ್ತಾರೆ. ತಲುಪಿದ ನಂತರ ಮಕ್ಕಳು ಬರೋವಷ್ಟರಲ್ಲಿ ಆ ಸೀರೆಯನ್ನು ಬದಲಿಸಿ ಬಂದ ಮಕ್ಕಳಿಗೆ ಪಾಠವನ್ನ ಹೇಳ್ಕೊಟ್ಟು ನಂತರ ಮನೆಗೆ ಹಿಂತಿರುತ್ತಾರೆ. ಈ ರೀತಿಯ ಒಂದು ಹೋರಾಟವನ್ನು ಕೂಡ ಸಾವಿತ್ರಿಬಾಯಿ ಫುಲೆ ಅವರು ಮಾಡಿದ್ದಾರೆ. ಜೊತೆಗೆ ಇದೇ ಆಸ್ಪಾಸಿನಲ್ಲಿ ಅಂದ್ರೆ ಸಾವಿರದ ಎಂಟುನೂರ ನಲವತ್ತೊಂಬತ್ತರಿಂದ ಹಿಡಿದು ಐವತ್ತೊಂಬತ್ತರ ಒಳಗಡೆ ಹದಿನೆಂಟು ಶಾಲೆಗಳನ್ನ ನಮ್ಮ ಭಾರತ ದೇಶದಲ್ಲಿ ತೆರೀತಾರೆ. ದಲಿತ ಸಮುದಾಯ ಮಕ್ಕಳಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಶಾಲೆಗಳನ್ನು ಪ್ರಾರಂಭಿಸಿ ಆ ಶಾಲೆಗಳಿಗೆ ಬೇಕಿರ್ತಕ್ಕಂಥ ಎಲ್ಲ ಕಾರ್ಯಗಳನ್ನು ಕೂಡ ಇವರೇ ನಿರ್ವಹಿಸ್ತಾರೆ.